ದಾಂಡೇಲಿಯ ಹಿಂದುಳಿದ ವರ್ಗಗಳ ಮೆಟ್ರಿಕ್ ನಂತರದ ಬಾಲಕರ ವಿದ್ಯಾರ್ಥಿ ನಿಲಯದಲ್ಲಿ ಶ್ರೀ ಭಕ್ತ ಕನಕದಾಸ ಜಯಂತಿ ಆಚರಣೆ. ದಾಂಡೇಲಿ ನಗರದ ಅಂಬೇವಾಡಿಯಲ್ಲಿರುವ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಡಿ ದೇವರಾಜ್ ಅರಸ್ ಮೆಟ್ರಿಕ್ ನಂತರದ ಬಾಲಕರ ವಿದ್ಯಾರ್ಥಿ ನಿಲಯದಲ್ಲಿ ಶ್ರೀ ಭಕ್ತ ಕನಕದಾಸರ 538ನೇ ಜಯಂತಿಯನ್ನು ಇಂದು ಶನಿವಾರ ಆಚರಿಸಲಾಯಿತು. ಕಾರ್ಯಕ್ರಮದ ಆರಂಭದಲ್ಲಿ ಭಕ್ತ ಕನಕದಾಸರ ಭಾವಚಿತ್ರಕ್ಕೆ ಆರತಿಯನ್ನು ಬೆಳಗಿ ಪುಷ್ಪ ಗೌರವವನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ವಸತಿ ನಿಲಯದ ಮೇಲ್ವಿಚಾರಕರಾದ ಚಿದಾನಂದ್ ಚಿಕ್ಕೊಪ್ಪ ಅವರು, ಕನಕದಾಸರನ್ನು ನಾವು ಪೂಜ್ಯ ಸಂತರಾಗಿಯೂ ಹಾಗೂ ತತ್ವಜ್ಞಾನಿಯಾಗಿಯೂ ನೋಡುತ್ತೇವೆ. ಕನಕದಾಸರ ಜೀವನ ಬೋಧನೆಗಳು, ಕೀರ್ತನೆಗಳು ಇಂದಿಗೂ ಲಕ್ಷಾಂತರ ಜನರಿಗೆ ಸದಾ ಮಾರ್ಗದರ್ಶನ ಮತ್ತು ಪ್ರೇರಣೆಯಾಗಿದೆ. ದಾಸ ಶ್ರೇಷ್ಠರೆಂದೇ ಕರೆಯಲಾಗುವ ಕನಕದಾಸರು ಓರ್ವ ಮಹಾನ್ ಹರಿದಾಸ ಸಂತ, ತತ್ವಜ್ಞಾನಿ ಹಾಗೂ ಕೀರ್ತನಕಾರರಾಗಿದ್ದರು. ಅವರು ಕರ್ನಾಟಕದಲ್ಲಿ ಭಕ್ತಿ ಚಳುವಳಿಯ ಬೆಳವಣಿಗೆಯಲ್ಲಿ ಅಗ್ರ ಪಾತ್ರವನ್ನು ವಹಿಸಿದವರು. ಕನಕದಾಸರ ಕೀರ್ತನೆಗಳು ಎಂದು ಕರೆಯಲ್ಪಡುವ ಅವರ ಕೀರ್ತನೆಗಳು, ಭಕ್ತಿ ಸಂಯೋಜನೆಗಳು ಸಮಾಜವನ್ನು ಸದಾ ಪ್ರೇರೇಪಿಸುತ್ತಿವೆ ಮತ್ತು ಉನ್ನತಿಗೊಳಿಸುತ್ತಿವೆ. ಕನಕದಾಸರ ಕೀರ್ತನೆಗಳನ್ನು ಮತ್ತು ತತ್ವಾದರ್ಶಗಳನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕೆಂದು ಕರೆ ನೀಡಿದರು. ಈ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳು ಗ್ರಂಥಾಲಯದಲ್ಲಿರುವ ಸಂತರ, ಮಹನೀಯರ ಮತ್ತು ವಿಜ್ಞಾನಿಗಳ ಜೀವನಾದರ್ಶ ಪುಸ್ತಕಗಳನ್ನು ಓದಿ ತಮ್ಮ ಜ್ಞಾನ ಭಂಡಾರವನ್ನು ವೃದ್ಧಿಸಿಕೊಳ್ಳಬೇಕೆಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಕಿರಿಯ ನಿಲಯ ಮೇಲ್ವಿಚಾರಕರಾದ ಬಾಬುಲಾಲ್ ಬೊಮ್ಮನಹಳ್ಳಿ, ರಾಕೇಶ್ ರಂಜಿತ್, ನಾಗೇಂದ್ರ ಚಲುವಾದಿ ಮೊದಲಾದವರು ಉಪಸ್ಥಿತರಿದ್ದರು. ನಿಲಯದ ವಿದ್ಯಾರ್ಥಿಗಳಾದ ಪರಶುರಾಮ್ ಗೌಡ ಮತ್ತು ಸುಮಿತ್ ಹರಿಜನ್ ಅವರು ಕನಕದಾಸ ಜಯಂತಿಯ ಕುರಿತಂತೆ ಸಂದರ್ಭೋಚಿತವಾಗಿ ಮಾತನಾಡಿದರು. ಗುರುನಾಥ್ ಕೊಳಪ್ಟೆ ಪ್ರಾರ್ಥನೆ ಗೀತೆಯನ್ನು ಹಾಡಿದರು. ಶ್ಯಾಮ್ ಜಂಗ್ಲೆ ಮತ್ತು ಸಂತೋಷ್ ಕೊಳಪ್ಟೆ ಸ್ವಾಗತಿಸಿದ ಕಾರ್ಯಕ್ರಮಕ್ಕೆ ನಾಗರಾಜ್ ಜೋರೆ ವಂದಿಸಿದರು. ಬೀರಪ್ಪ ಹಾಗೂ ಮಂಜುನಾಥ್ ಸೆಳಕೆ ಕಾರ್ಯಕ್ರಮವನ್ನು ನಿರೂಪಿಸಿದರು. ಕಾರ್ಯಕ್ರಮದಲ್ಲಿ ವಸತಿ ನಿಲಯದ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಸಂಪೂರ್ಣ ಇತಿಹಾಸವನ್ನ ಹೇಳ್ಬಿಟ್ಟ. ಕನಕದಾಸರ ಬಗ್ಗೆ ನೀವೆಲ್ಲರೂ ತಿಳ್ಕೊಂಡ್ರಿ. ಶ್ರೀಕೃಷ್ಣ ಪರಮಾತ್ಮನನ್ನೇ ಒಲಿಸಿಕೊಂಡಂತ ಒಬ್ಬ ಭಕ್ತರು. ಏನು ಅವ್ರದ್ದು ಏನೊಂದು ತತ್ವ, ಕೊನೆಯದಾಗಿ ನಿಮ್ಗೆ ಒಂದು ಹೇಳ್ತೇನೆ. ಅವ್ರದ್ದು ಎಲ್ಲ ಟೋಟಲ್ ಆಗಿ ಸೇರಿ ಒಂದು ಏನು ಎಲ್ಲ ನಮ್ಮ ಜಗತ್ತಿಗೆ ಏನು ಸಾರಿದೆ ಅಂದ್ರ, ಕುಲ ಕುಲವೆಂದು ಹೊಡೆದಾಡದಿರಿ, ಕುಲ ಕುಲವೆಂದು ಹೊಡೆದಾಡಿರಿ, ಕುಲದ ನೆಲೆಯನ್ನೇನಾದರೂ ಬಲ್ಲಿರಾ? ಇದು ಒಂದು ಕನಕದಾಸರಲ್ಲಿ ನಮ್ಮ ಜಗತ್ತಿಗೆ ಪ್ರತಿಯೊಬ್ಬರ ಅರ್ಥ ಮಾಡಿಕೊಳ್ಳೋದು. ಕುಲ ಕುಲವೆಂದು ಹೊಡೆದಾಡಿದಿರಿ, ನಂದು ಆ ಕುಲ, ನಂದು ಈ ಕುಲ, ನಾನು ಶ್ರೇಷ್ಠ, ಹೊಡೆದಾಡಿರಿ, ಕುಲದ ನೆಲೆಯನ್ನೇನಾದರೂ ಬಲ್ಲಿರಾ? ನನ್ನಲ್ಲಿರುವ ಅಹಂ, ಗರ್ವ, ಅಹಂಕಾರ ಇವನ್ನ ನಾನು ಬಿಟ್ಟನಂದ್ರ ಮೋಕ್ಷ ಹೊಂದ್ತೀನಿ.
ಅಂದರೆ ದೇವರ ಆಶೀರ್ವಾದದಲ್ಲಿ ಹೋಗ್ತೀನಿ, ದೇವರ ಆಶೀರ್ವಾದ ನನ್ನ ಮೇಲೆ ಇರುತ್ತೆ ಅಂತ ನಮ್ಮ ಈ ಜಗತ್ತಿಗೆ ಸಹಾರಿದಂಥ ಮಹಾನ್ ದಾಸಶ್ರೇಷ್ಠರಲ್ಲಿ ಪುರಂದರದಾಸರು, ಕನಕದಾಸರು. ಪುರಂದರದಾಸರ ಸಮಕಾಲೀನರಲ್ಲಿ ಕನಕದಾಸರು ಕೂಡ ಮಹತ್ವ, ನಾಡಿಗೆ ಮಹತ್ವವನ್ನು ಸಾರಿದ ವ್ಯಕ್ತಿಗಳಾಗಿ ಕಂಡುಬರುತ್ತಾರೆ. ಈ ಒಂದು ಖುಷಿ ವಿಚಾರದಲ್ಲಿ ನಾನು ಏನಪ್ಪ ಅಂದ್ರೆ, ಒಂದು ಮುಂದಿನ ಯಾವುದೇ ಒಂದು ಕಾರ್ಯಕ್ರಮ, ಫಂಕ್ಷನ್ ನಮ್ಮ ಹಾಸ್ಟೆಲಲ್ಲಿ ಮಾಡೋದಾದ್ರೆ ಇದೇ ರೀತಿ ಮಾಡೋಣ. ಒಂದು ಸೌಂಡ್ ಸಿಸ್ಟಮ್, ಚಿಕ್ಕದಾಗಿ ಒಂದು ಸೌಂಡ್ ಸಿಸ್ಟಮ್, ಮೈಕು ಅಥವಾ ಒಂದು ಸೌಂಡು ಭಾಳ ಆಸೆ ಇತ್ತು ನಾನು ತಗೋಬೇಕಂತೇಳಿ ಒಂದು ತಿಂಗಳಿಂದ ವಿಚಾರ ಮಾಡ್ತಾ ಇದ್ದೆ ನಾನು. ತಗೊಂಡು ಯಾವುದೇ ಒಂದು ಕಾರ್ಯಕ್ರಮ ಮಾಡಿದರೆ ಒಂದು ಮೈಕು ಮತ್ತು ಸೌಂಡ್ ಇದ್ರೆ ನಮ್ಮ ವಿದ್ಯಾರ್ಥಿಗಳು ಭಾಳ ಖುಷಿಯಿಂದ ಪ್ರತಿಯೊಂದು ಕಾರ್ಯಕ್ರಮನ ಮಾಡ್ತಾರೆ ಅಂತ ಹೇಳಿ ಅದನ್ನು ವಿಚಾರ ಮಾಡಿದ್ದೇನೆ. ಮುಂದಿನ ಒಂದು ಕಾರ್ಯಕ್ರಮ ಅನ್ನೋದ್ರಾಗ ಒಂದು ಸೌಂಡ್ ಸಿಸ್ಟಮ್ ತಗೊಂಡು ವ್ಯವಸ್ಥೆ ಮಾಡೋಣ. ಅವಾಗ ನಾವು ನಮ್ಮ ವಿದ್ಯಾರ್ಥಿಗಳ ನಮ್ಮ ಹಾಸ್ಟೆಲಲ್ಲಿ ಒಂದು ಫಂಕ್ಷನ್, ತಾಲೂಕು ಮಟ್ಟದ ಫಂಕ್ಷನ್ ಮೈಕ್ ಮಾತಾಡ್ತೇವೆ, ನಿಮ್ಮ ಕಾಲೇಜ್ನಲ್ಲಿ ಇರ್ಬೋದು, ಹಾಸ್ಟೆಲಲ್ಲಿ ನಾವು ಒಂದು ವ್ಯವಸ್ಥೆ ಮಾಡ್ಕೊಂಡಿಲ್ಲ. ಅದೊಂದು ಮಾಡ್ಕೊಂಡ್ರೆ ಇನ್ನೂ ಕಾರ್ಯಕ್ರಮ ಎಲ್ಲರೂ ಇಂಟ್ರೆಸ್ಟ್ ತೋರಿಸ್ಕೊಂಡು ಕಾರ್ಯಕ್ರಮ ಅದ್ದೂರಿ ಆಗತ್ತೆ ಅಂತ ಹೇಳಿ ಹೇಳಕ್ ಇಷ್ಟಪಡ್ತೇನೆ. ಮತ್ತು ಇನ್ನೂ ಕೂಡ ನಮ್ಮ ಗ್ರಂಥಾಲಯದಲ್ಲಿ ಕನಕದಾಸರ ಬಗ್ಗೆ ಬುಕ್ಸ್ ಅದಾವು. ನೀವು ಕನಕದಾಸರ ಬಗ್ಗೆ, ಪುರಂದರದಾಸರ ಬಗ್ಗೆ, ನಮ್ಮ ರಾಷ್ಟ್ರೀಯ ನಾಯಕರ ಬಗ್ಗೆ, ವಿಜ್ಞಾನಿಗಳ ಬಗ್ಗೆ, ಮತ್ತು ದೈನಂದಿನ ಅಂತ ನ್ಯೂಸ್ ಪೇಪರಲ್ಲಿ ಬರ್ತದೆ, ದೈನಂದಿನ ವಿಜ್ಞಾನದ ಬಗ್ಗೆ, ದೈನಂದಿನ ಘಟನಾವಳಿ ಬಗ್ಗೆ ನೀವೆಲ್ಲ ಓದಿ ತಿಳ್ಕೋಬೇಕು. ಎಲ್ಲ ವಿದ್ಯಾರ್ಥಿಗಳು ಏನು ಮಾಡ್ಬೇಕಪ್ಪ ಅಂದ್ರೆ, ಕನಕದಾಸರ ತತ್ವಗಳನ್ನ, ಪುರಂದರದಾಸರ ತತ್ವಗಳನ್ನ, ಮಹನೀಯರ ತತ್ವಗಳನ್ನ ನೀವು ಅಳವಡಿಸ್ಕೋರಿ. ಅದೇ ರೀತಿಯಾಗಿ ಒಂದು ನಿಮ್ಮ ನನ್ನ ವೈಯಕ್ತಿಕ ಸಲಹೆ ಅಂದ್ರೆ ಏನಪ್ಪಾ ಅಂತಂದ್ರೆ, ನಿಮ್ಮ ರೂಮ್ಗಳನ್ನ ಸ್ವಚ್ಛವಾಗಿ ಇಟ್ಕೊಳ್ರಿ, ನೀವು ಸ್ವಚ್ಛವಾಗಿರ್ರಿ. ಹಾಗೂ ನಿಮ್ದು ಏನು ಉದ್ದೇಶಪ್ಪ ಅಂದ್ರೆ, ಹಾಸ್ಟೆಲ್ ಯಾಕೆ ಬಂದಿದೆ ಅನ್ನೋದು ಒಂದು ಉದ್ದೇಶ. ನಾನು ಯಾಕೆ ಬಂದೆ, ಇಲ್ಲಿ ಯಾಕೆ ಬಂದೆ, ನಾ ಏನು ಮಾಡ್ತಾ ಇದ್ದೀನಿ, ನಮ್ಮ ತಂದೆ ತಾಯಿ ಯಾಕೆ ಕಳ್ಸಿದಾರೆ, ಈ ಒಂದು ಮೂರು ಕ್ವಶನ್ ನಿಮ್ಮಲ್ಲೇ ನೀವು ನಿಮ್ಮ ಆತ್ಮವಿಮರ್ಶೆ ಮಾಡ್ಕೋರಿ. ನಾನು ಯಾಕೆ ಬಂದೆ, ನಾನು ಏನು ಮಾಡ್ತಾ ಇದ್ದೇನೆ, ನಾನು ಮಾಡುವಂಥ ಕೆಲಸ ನನ್ನ ತಂದೆ ತಾಯಿಗೆ ಇದು ಖುಷಿ ಪಡ.